ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಸಂಡೇ ಸ್ನೇಹಿತರೆ. ಸೊ ಮಕ್ಕಳು ಅವ್ರದ್ದೇ ಆದಂಥ ಆಟ ಆಡ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ರೆಡಿ ಆಗಿದ್ದಾರೆ ಅಂತೇಳಿ. ಸೊ ಶನಿವಾರ ಭಾನುವಾರ ಆಯಿತು ಅಂದರೆ ಇದೇ ನಮ್ಮನೇಲಿ ಪರಿಸ್ಥಿತಿ. ಸೊ ತುಂಬ ಗಲಾಟೆಗಳು ಜಾಸ್ತಿ, ಎಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ ವಸ್ತುಗಳು. ಸೊ ಅದೆತ್ಕೊಳ್ಳೋದು ಇದೆತ್ಕೊಳ್ಳೋದು, ಸ್ವಲ್ಪ ಆಟ ಆಡೋದು, ತಿರುಗಿ ಬಿಸಾಕೋದು, ಹಿಂಗೆ ಮಾಡ್ತಾ ಇರ್ತಾರೆ. ಅವರು ಡ್ರೆಸ್ ಮಾಡ್ಕೊಂಡಿರೋ ರೀತಿ ನೋಡಿ ನೀವು, ನನಗೆ ನಗು ಬರ್ತಾಯಿತ್ತು. ಹಾಗಾಗಿ ನಿಮಗೂ ಕೂಡ ತೋರಿಸ್ದೆ. ಸೊ ನಿಮ್ಮ ಮನೇಲಿ ಮಕ್ಕಳು ಹೀಗೇನಾ, ರಜಾ ಇದ್ದ ದಿವಸ ಇದೇ ಥರ ಆಡ್ತಾರಾ ಅಂತೇಳಿ ಕಮೆಂಟ್ನ ಮಾಡಿ. ಸೊ ಇವತ್ತು ಒಂದು ಮುಖ್ಯವಾದ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಮಟನ್ ತಂದಿದ್ದರು. ಮಟನ್ ಬಿರಿಯಾನಿನ ಮಾಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ರೆಸಿಪಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಎಲ್ಲನೂ ಒಂದೇ ತೋರಿಸ್ಬಿಟ್ರೆ ನಿಮಗೂ ಬೋರ್ ಆಗುತ್ತೆ ಅಂತೇಳಿ ರೆಸಿಪಿ ಇದರಲ್ಲಿ ತೋರಿಸ್ತಾ ಇಲ್ಲ. ಚೆನ್ನಾಗಾಗಿತ್ತು ಮಟನ್ ಬಿರಿಯಾನಿ. ನಮಗೆ ನಾವೇ ಅಂದ್ಕೊಳ್ತಾ ಇರ್ತೀವಿ, ಶನಿವಾರ ಭಾನುವಾರ ಬಂದರೆ ಸಾಕು ರೆಸ್ಟ್ ಮಾಡ್ಬೋದಪ್ಪ ಅಂತ. ನಿಜವಾಗ್ಲೂ ಇಲ್ಲ ಸ್ನೇಹಿತರೆ. ಬೇಕಾದ್ರೆ ಎಲ್ಲರನ್ನ ಒಪಿನಿಯನ್ ಕೇಳಿ, ಶನಿವಾರ ಭಾನುವಾರ ಆದಷ್ಟು ಜಾಸ್ತಿ ಕೆಲಸ ಸಿಗೋದು, ಕೆಲಸ ಇರೋವಂಥದ್ದು ಹೆಣ್ಮಕ್ಳಿಗೆ ಶನಿವಾರ ಭಾನುವಾರನೇ. ಸೊ ಸ್ಕೂಲ್ ಯೂನಿಫಾರ್ಮ್ ಒಗೆಯೋದು ಅಂಥದ್ದು, ಶೂ ಒಗೆಯೋದು, ಸೊ nonveg ಮಾಡಬೇಕು, ಸೊ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕೋದು, ಸಾಕಷ್ಟು ಕೆಲಸ ಇರುತ್ತೆ. ಮಕ್ಳಿಗೆ ಸ್ನಾನ ಮಾಡಿಸೋದೇ ಆಗಲಿ, ತಲೆಗೆ ಎಣ್ಣೆ ಹಚ್ಚೋದು, ಏನೇನೋ ಸಾಕಷ್ಟು ಕೆಲಸ ಇರುತ್ತೆ. ನಾವು ಹಂಗೆ ಅಂದ್ಕೊಳ್ತೀವಿ ಶನಿವಾರ ಭಾನುವಾರ ಬಂದರೆ ಸಾಕಪ್ಪ ರೆಸ್ಟ್ ಅಂತ. ನಮಗಂತೂ ರೆಸ್ಟೇ ಇರೋದಿಲ್ಲ. ಇದು ನನ್ನ ಒಪಿನಿಯನ್ನು, ನನಗೆ ನನಗನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ನನಗಂತೂ ರೆಸ್ಟೇ ಇರೋದಿಲ್ಲ ಶನಿವಾರ ಭಾನುವಾರ, ಅಷ್ಟು ಕೆಲಸಗಳಿರುತ್ತೆ. ಸೊ ಬಟ್ಟೆ ನಾನು ಶನಿವಾರನೇ ಒಗ್ದಾಕಿದ್ದೆ, ಇವತ್ತು ಬಂದು ಎತ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಭಾನುವಾರ ಪಾಪು ಮಲಗಿದ್ನಲ್ಲ ಅಂಥೇಳಿ ಬಂದೆ. ಮಳೆ ಹನಿ ಬೇರೆ ಶುರು ಆಯಿತು. ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂದ್ಕೊಂಡೆ. ನನ್ನ ಮಗಳು ನೋಡಿ ಮಳೆ ಹನಿ ಬರ್ತಾ ಇರೋದಕ್ಕೆ ಹೆಂಗೆ ಆಡ್ತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ ಮಳೆ ಅಂದರೆ. ಅಷ್ಟರೊಳಗಡೆ ಪಾಪು ಕೂಡ ಎದ್ದ, ಅವನು ಬಂದ. ಸರಿ ಅಂತ ಅವನು ಸ್ವಲ್ಪ ಆಟ ಆಡಿಸಿಲ್ಲ ಅಂದರೆ ಇನ್ನಳು ಶುರು ಮಾಡ್ತಾನೆ, ವಾಪಸ್ ಮನೆಗೆ ಬರಲ್ಲ ಅಂತೇಳಿ ಒಂದು ಸ್ವಲ್ಪ ಆಟ ಆಡಿಸಿದ್ವಿ. ಮಳೆ ಹನಿ ಬೇರೆ ಬರ್ತಾಯಿತ್ತು. ಇವತ್ತು ಕೂಡ ಕಾಮನ್ ಬಿಲ್ ಬಂದಿತ್ತು. ಸೊ Dailyvlogs ಮಾಡೋರಿಗೆ ವೀಡಿಯೋ ಮಾಡಿಲ್ಲ ಅಂದರೆ ಏನೋ ಒಂಥರ ಮಿಸ್ಸಿಂಗ್ ಅನ್ನಿಸ್ತಾ ಇರುತ್ತೆ. ಸೊ ಶನಿವಾರ ಶುಕ್ರವಾರ ಶನಿವಾರದ ವೀಡಿಯೋ ಅಚಾನಕವಾಗಿ ಡಿಲೀಟ್ ಆಯಿತು ಸ್ನೇಹಿತರೆ. ತುಂಬ ಬೇಜಾರಾಯಿತು ನನಗೆ. ಈ ಎಡಿಟಿಂಗ್ ಎಲ್ಲ ಮಾಡಿ ವಾಯ್ಸ್ ಓವರ್ ಕೊಟ್ಟು ಡೌನ್ಲೋಡ್ಗೆ ಹಾಕ್ದೆ. ಸೊ ಅದು ಸ್ಟೋರೇಜ್ ಫುಲ್ ಅಂತ ಬರ್ತಾಯಿತ್ತು. ಕ್ಲಿಯರ್ ಮಾಡಿ ಅಂತ ತೋರಿಸಿತ್ತಲ್ಲ ಅಂತ ನಾನೇನು ಮಾಡಿದೆ, ಒಂದಷ್ಟು ವೀಡಿಯೋಗಳನ್ನ ಗ್ಯಾಲ್ರಿಲಿ ಡಿಲೀಟ್ ಮಾಡಿ ಪರ್ಮನೆಂಟ್ ಡಿಲೀಟ್ ಮಾಡಿಬಿಟ್ಟೆ. ಅದೇನಾಯಿತು, ನಾನು ಎಡಿಟ್ ಮಾಡಿ ಸೇರಿಸಿರ್ತೀನಲ್ಲ ಕ್ಲಿಪ್ಪಿಂಗ್ಸು, ಅದು ಕೂಡ ಫುಲ್ ಡಿಲೀಟ್ ಆಯಿತು. ನಂಗೆ ತುಂಬ ಬೇಜಾರಾಯಿತು. ಮತ್ತು ಬ್ಯಾಕಪ್ ರಿಕ್ ರಿಕವರು ಫೋಟೋ ವೀಡಿಯೋ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಮಾಡಿದೆ. ಬಟ್ ಯಾವುದೂ ಬಂದೇ ಇಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು.
ಏನೋ ಒಂಥರ ಮನಸ್ಸಿಗೆ ಒಂಥರ ಅನಿಸ್ತಾಯಿತ್ತು. ಸರಿ ಬಿಡು, ಏನು ಮಾಡೋಕ್ಕಾಗಲ್ಲ, ಈ ಥರ ಆಗುತ್ತಲ್ಲ ಅಂದ್ಕೊಂಡು ಸುಮ್ಮನೆ ಆದೆ. ಕೆಲವೊಮ್ಮೆ ಈ ರೀತಿ ಆಗುತ್ತೆ. ನಿಮಗೂ ಈ ಥರ ಆಗಿದೆಯಾ? ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಇನ್ನೇನು ಅಪ್ಲೋಡ್ ಮಾಡೋ ಟೈಮಲ್ಲಿ ಡಿಲೀಟ್ ಆಗಿ ಅದು ಸಿಕ್ಕಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಲ್ಲ. ಸೊ ಈಗ ಸಂಜೆ ಟೀ ಕುಡಿತಾ ಇದ್ವಿ, ಸಡನ್ನಾಗಿ ಮಳೆ ಜೋರಾಗಿ ಬಂದ್ಬಿಡ್ತು. ಹಂಗೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಸ್ನೇಹಿತರೆ. ತ್ರಿಷಿಕನಿಗೆ ಸ್ವಲ್ಪ ಓದಿಸ್ತಾ ಇದ್ದೆ, ಹಂಗೆ ಮ್ಯಾಥ್ಸ್ ಇತ್ತಲ್ಲ ಕೊಟ್ಟಿದ್ದೆ, ಬರೀತಾ ಇದ್ಲು. ಪಾಪು ನಾನು ಕಿಟಕಿ ಹತ್ರ ನಿನ್ ಕುತ್ಕೊಂಡು ಟೀ ಕುಡ್ಕೊಂಡು ಕೂತಿದ್ವಿ. ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇತ್ತು. ಬೇಜಾರಾಗಿದ್ಕು ಅದಕ್ಕೂ ಸ್ವಲ್ಪ ಹೊತ್ತು ಈ ಥರ ಕುತ್ಕೊಂಡು ನೋಡ್ತಾಯಿದ್ರೆ ಏನೋ ಮಂದ್ ಸ್ವಲ್ಪ ಫ್ರೆಶ್ ಅನಿಸುತ್ತೆ ಅಂತೇಳಿ ಕೂತಿದ್ವಿ. ಅವನೊಂದು ಸ್ವಲ್ಪ ಕತೆ ಹೇಳ್ತಾ ಇದ್ದ ನನಗೆ, ರಾಜನ ಕತೆನ ನನ್ನ ಮಗ, ಅದನ್ನು ಕೇಳಿಸ್ಕೊಂಡು ಕೂತಿದ್ದೆ. ಇದಾದಮೇಲೆ ಇವತ್ತು ಊಟಕ್ಕೆ ಅಂತೇಳಿ ನಾನು ಮಟನ್ ಸಾಂಬಾರು, ಮಟನ್ ಚಾಪ್ಸು ಮತ್ತು ಚಪಾತಿ, ಹಸ್ಬೆಂಡು ಇದು ತಂದಿದ್ದರು, ರೋಟಿ ತಂದಿದ್ದರು, ಅಂಗಡೀಲಿ ಸಿಗುತ್ತಲ್ಲ, ಸೊ ಅದನ್ನು ಕೂಡ ಸುಟ್ಟಿಟ್ಟಿದ್ದೀನಿ ಮಕ್ಕಳಿಗೆ ಅಂತೇಳಿ. ಮತ್ತು ರೈಸು ಅಷ್ಟೇ ಸ್ನೇಹಿತರೆ. ಇವತ್ತು ಚೆನ್ನಾಗಿತ್ತು ಇವತ್ತು ಊಟ ಅಂತಲೇ ಹೇಳ್ಬೋದು. ಬೆಳಿಗ್ಗೆನ ಬರೀ ಮಟನ್ ನಾನ್ ವೆಜ್ಜೇ ಆಗ್ಬಿಟ್ಟೈತೆ ನಮಗೆ. ಸೊ ನನ್ನ ಮಗಳು ತೋರಿಸ್ತಾವಳೆ ರಫ್ ನೋಟ್ ಹೇಗಿದೆ, ಅವಳಿಗೆ ಈ ಥರ ಎಲ್ಲ ಕಲರ್ ಕಲರ್ ಇದ್ದರೆ ಸಖತ್ ಇಷ್ಟ. ನಿಮಗೂ ತೋರಿಸ್ತೀನಿ ಅಂತೇಳಿ ತೋರಿಸ್ತಾ ಇದ್ದಾಳೆ. ಸರಿ ಅಂತೇಳಿ ಇವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬಂದೆ ಚಪಾತಿ ಮಾಡೋಣ ಅಂತೇಳಿ. ಎಂಟು ಗಂಟೆ ಆಗಿತ್ತು ಟೈಮು. ಮಕ್ಕಳು ಆಟ ಆಡ್ತಾಯಿದ್ರು. ಸೊ ಅವರು ನನ್ನ ಹಸ್ಬೆಂಡ್ ಆಡಿಸ್ತಾಯಿದ್ರು, ಆಡಿಸ್ಲಿ ಅಂದ್ಬಿಟ್ಟು ನಾನು ಚಪಾತಿನ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ನಾನ್ ವೆಜ್ ಮಾಡೋ ದಿವಸ ನೈಟು ಚಪಾತಿ ಇರುತ್ತೆ. ನನ್ನ ನಮ್ಮ ಮಾವ ಅವ್ರಿಗೆ ಚಪಾತಿ, ಮಕ್ಕಳಿಗೆಲ್ಲ ರೋಟಿ. ಈ ರೋಟಿ ಏನು ಗೊತ್ತಾ, ಬಿಸಿಲಲ್ಲೇ ತಿನ್ನಬೇಕು, ಆದ್ರೂ ಸ್ವಲ್ಪ ಬೇಗ ಆರೋದ್ರೆ ಗಟ್ಟಿ ಆಗ್ಬಿಡುತ್ತೆ, ಅಗಿಯೋಕ್ಕಾಗಲ್ಲ ಅಂತೇಳಿ ನಾನು ನಮ್ಮ ಮಾವವ್ರಿಗೆ ಚಪಾತಿ ಮಾಡಿದ್ದೀನಿ, ನನಗೂ ನಮ್ಮ ಮಾವವ್ರಿಗೆ. ಮಕ್ಕಳು ಮತ್ತು ಹಸ್ಬೆಂಡು ರೋಟಿ ತಿಂತಾರೆ. ರೈಸ್ ಮಾಡಿದ್ದೀನಲ್ಲ ಸಾಕಾಗುತ್ತೆ ಅಂದ್ಕೊಂಡು ಇಷ್ಟು ಮಾಡಿದ್ದೀನಿ ಸ್ನೇಹಿತರೆ. ಹೀಗಿತ್ತು ಇವತ್ತು ಭಾನುವಾರದ ಬಾಡೂಟ. ಸೊ Dailyvlogs ಅಂತಲೇ ಹೇಳ್ಬಹುದು. ಇದು ಚೆನ್ನಾಗಿದೆ. ಸೊ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಯಾವಾಗಾದರೂ ಒಂದು ಟೈಮ್ ಈ ಥರ ಸ್ಪೆಷಲ್ ಮಾಡಿದಾಗ, ನಾನ್ ವೆಜ್ ಮಾಡಿದಾಗ ಮಾತ್ರನೇ ಈ ಥರ ರೋಟಿ ಎಲ್ಲ ತಂದು ಮಾಡ್ಕೊಳ್ಳಿ. ಎಲ್ಲ ದಿನವೂ ಮಾಡುವೆ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಚೆನ್ನ ಅಷ್ಟು ಜೀರ್ಣ ಆಗಲ್ಲ ಸ್ನೇಹಿತರೆ, ಇದು ಮೈದಾಯಿಂದ ಮಾಡಿರ್ತಾರಲ್ಲ, ಅಷ್ಟು ಇದಾಗಲ್ಲ. ಸೊ ನೀವು ತೋರಿಸ್ತಾ ಇದ್ದೀನಿ ಒಂದ್ಸಲ ಏನೇನು ಮಾಡಿದ್ದೀನಿ ಅಂತೇಳಿ. ಮಟನ್ ಸಾಂಬಾರು ಮಾಡಿದೆ, ಚೆನ್ನಾಗಾಗಿತ್ತು ಮಟನ್ ಸಾಂಬಾರು. ಮತ್ತು ಮಟನ್ ಚಾಪ್ಸು ಗ್ರೀನ್ ಕಲರ್ ಮಾಡಿದೆ, ಸೊ ಅದು ಕೂಡ ಚೆನ್ನಾಗಿತ್ತು. ಚಪಾತಿ ಪೂರಿಗೆಲ್ಲ ಸಖತ್ತಾಗಿರುತ್ತೆ. ರೆಸಿಪಿ ನಾನು ಇದನ್ನು ಶೂಟ್ ಮಾಡ್ಕೊಳ್ಳಿಲ್ಲ, ಬರೀ ಬಿರಿಯಾನಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ವೀಡಿಯೋನೂ ಮಾಡಿಕೊಂಡು ನಾನ್ ವೆಜ್ ಎಲ್ಲ ಮಾಡೋಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತಲೇ ಹೇಳಿ ನಾನು ಅದೇ ಕಡೆ ಗಮನ ಅಷ್ಟು ಕೊಟ್ಟಿಲ್ಲ. ಸೊ ನೋಡ್ತಾ ಇರ್ಬೋದು ಚಪಾತಿ ವಿತ್ ರೋಟಿ, ಪರೋಟ ಪರೋಟ ಸಾರಿ ಅವಾಗಿಂದ ರೋಟಿ ರೋಟಿ ಅಂತ ಇದ್ದೀನಿ, ನಾನೊಬ್ಳು ದಡ್ಡಿ ಪರೋಟ.
ಇದಾದಮೇಲೆ ಸ್ವಲ್ಪ ರೈಸ್ ಅಷ್ಟೇ ಸ್ನೇಹಿತರೆ ಇವತ್ತಿನ ಊಟ. ಫ್ರಾನ್ಸ್ ತಂದಿದ್ದರು, ನಾನು ಅದನ್ನು ರೆಡಿ ಮಾಡಿಟ್ಟಿದ್ದೀನಿ. ಸೋಮವಾರ ಮಕ್ಕಳು ತಿಂತಾರಲ್ಲ, ಮಕ್ಕಳಿಗೆ ಮಾಡಿಕೊಡೋಣ ಅಂತ. ಮಕ್ಕಳಿಗೆ ತಂದಿರೋದು ಆ್ಯಕ್ಚುಲಿ ಫ್ರಾನ್ಸ್ ನಾನು ನನ್ನ ಮಗಳಿಗೆ ತುಂಬಾ ಇಷ್ಟ, ಮಾಡಿಕೊಡೋಣ ಅಂತ ಎತ್ತಿಟ್ಟಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಡೇ ಸೋಮವಾರ ಬೆಳಿಗ್ಗೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನೀರು ದೋಸೆ, ಚಟ್ನಿ ಮತ್ತು ಬೇಬಿಕಾರ್ನ್ ತರಿಸಿದ್ದೆ. ಬೇಬಿಕಾರ್ನಲ್ಲಿ ಏನಾದರೂ ಒಂದು ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಬೇಬಿಕಾರ್ನ್ದು ರೆಸಿಪಿ ಇದರಲ್ಲೇ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಈ ಥರ ಏನಾದರೂ ಒಂದು ನಾಷ್ಟ ಬ್ರೇಕ್ಫಾಸ್ಟಲ್ಲಿ ಆ್ಯಡ್ ಮಾಡ್ತಾ ಇರಬೇಕು ಮಕ್ಕಳಿಗೆ ಬಾಕ್ಸ್ಗೆ. ಇಲ್ಲಿ ಇಲ್ಲ ಅಂದ್ರೂ ಸ್ಕೂಲಲ್ಲಿ ಎಲ್ಲರೂ ತಿನ್ನೋದನ್ನ ನೋಡಿ ಅವರು ಕೂಡ ತಿಂತಾರೆ ಇಷ್ಟಪಟ್ಟು. ಹಾಗಾಗಿ ಸೊ ನಾನಿಲ್ಲಿ ನೆನೆಸಿಟ್ಟಿರೋಂಥ ಅಕ್ಕಿ ಮತ್ತು ತೆಂಗಿನಕಾಯಿ ತುರಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡೆ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗೆ ಇರಬೇಕು, ಜಾಸ್ತಿ ಗಟ್ಟಿ ಇದ್ದರೆ ಮಂದ ಥರ ಆಗ್ಬಿಡುತ್ತೆ ದೋಸೆ. ಸೊ ಇವಾಗ ದೋಸೆ ಆಯಿತು, ಚಟ್ನಿ ಮಾಡಿದೆ, ಅದಕ್ಕೆ ಕಾಯಿ ಚಟ್ನಿ ಮಾಡಿದೆ, ಚೆನ್ನಾಗಿತ್ತು. ಸೊ ಖಾರ ಖಾರವಾಗಿ ಮಾಡ್ಕೊಳ್ಳಿ. ಈ ಥರ ನೀರು ದೋಸೆ ಮಾಡಿದಾಗ ಸ್ವಲ್ಪ ಖಾರವಾಗಿರಬೇಕು ಚಟ್ನಿ, ಅವಾಗ ಚೆನ್ನಾಗಿರುತ್ತೆ. ಈಗ ನಾನು ಬೇಬಿಕಾರ್ನಿಂದ ಸ್ವಲ್ಪ ಒಂಥರ ಏನಂತಾರೆ ಅದು ಸ್ಯಾಲಡ್ ಥರ ಮಾಡ್ತಾಯಿದ್ದೀನಿ. ಸ್ಯಾಲಡಾ ಗೋಬಿ ಡ್ರೈ ಥರ ಮಾಡ್ತಾಯಿದ್ದೀನಿ ನಾನು ಅಷ್ಟೇ. ಚೆನ್ನಾಗಿತ್ತು ಇದು, ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. ಈ ಥರ ಒಂದು ಸಲ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಐದು ನಿಮಿಷ ನೀರಲ್ಲಿ ಬೇಯಿಸ್ಕೊಳ್ಳಿ. ಆಮೇಲೆ ಇದು ತಣ್ಣಗೆ ಫುಲ್ಲು ನೀರೆಲ್ಲ ಸೋಸ್ಕೊಂಡು ತಣ್ಣಗಾದಮೇಲೆ ಅದಕ್ಕೆ ನಾವು ಏನಂತಾರೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರು, ಅಚ್ಚ ಖಾರದ ಪುಡಿ, ಉಪ್ಪು, ಗರಂ ಮಸಾಲ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿನೆಸ್ ಇರೋದಿಲ್ಲ ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ. ಇಷ್ಟನ್ನು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನೀರು ಚಿಮ್ಸ್ಕೊಳ್ಳಿ, ಒಂದು ಎರಡು ಹನಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಸೊ ಈ ರೀತಿ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಅಲ್ಲಿದ್ದಲ್ಲೇ ಹಾಕ್ಬಿಡಿ, ಚೆನ್ನಾಗಾಗತ್ತೆ. ನೀವು ಕಲಸಿಟ್ಕೊಂಡು ನೀವು ಊಟದ ಟೈಮಿಗೆ ಹಾಕ್ಸ್ ಹಾಕ್ಕೊಂಡ್ರು ಎಣ್ಣೆಗೆ ನಡೆಯುತ್ತೆ. ಸೊ ನಾನಿವಾಗ ತೋರಿಸ್ತಾ ಇದ್ದೀನಿ ಎಣ್ಣೆಗೆ ಹಾಕಿ ನಿಮಗೆ ಯಾವ ಥರ ಬರುತ್ತೆ ಅಂತೇಳಿ. ನಾನು ಈ ಥರ ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿರ್ತೀನಿ ಒಂದೊಂದು ದಿನ ಈ ಥರ, ಇಲ್ಲಾಂದರೆ ಬ್ರೋಕ್ಲಿ, ಇಲ್ಲಾಂದರೆ ಕಾರ್ನ್ದು ಈ ಥರ ಬೇಬಿ ಕಾರ್ನು ಈ ಥರ ಟ್ರೈ ಮಾಡ್ತಾಯಿರ್ತೀನಿ. ಸೊ ನಮಗೂ ಕೂಡ ರೆಸಿಪಿ ಟ್ರೈ ಮಾಡಿದಾಗ ಅನಿಸುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತವೆ. ಎಲ್ಲ ಥರದ ಕ್ಯಾಲೋರಿ ಇರೋಂಥ ಫುಡ್ ಕೊಡಬೇಕಾಗತ್ತೆ ಮಕ್ಕಳಿಗೆ. ಮಕ್ಕಳು ತಿನ್ನಲ್ಲ ಅಂತೇಳಿ ನಾವು ಬಿಡಬಾರ್ದು. ಏನಾದರೂ ಒಂಥರ ರೆಸಿಪಿ ಈ ಥರ ಟ್ರೈ ಮಾಡಿ ಕೊಡಬೇಕು. ಒಂದಲ್ಲ ಅಂದರೆ ಇನ್ನೊಂದು ಇಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ನಾನು ಈ ಥರ ಏನಾದರೂ ಒಂದು ಟ್ರೈ ಮಾಡ್ತಾಯಿರ್ತೀನಿ. ಈ ಥರ ಏನಾದರೂ ರೈಸ್ ಎಲ್ಲ ಮಾಡಿ ಪಲ್ಯ ಥರ ಮಾಡಿಕೊಟ್ರು ತಿನ್ನಲ್ಲ ಅವರು. ಈ ಥರ ಏನಾದರೂ ಒಂಥರ ಮಾಡಿಕೊಟ್ರೆ, ಗೋಬಿ ಡ್ರೈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ ರೆಡಿ ಆಯಿತು. ಚಟ್ನಿ, ದೋಸೆ ಮತ್ತು ಗೋಬಿ ಡ್ರೈ ಮತ್ತು ಸ್ವಲ್ಪ ಫ್ರೂಟ್ ಇತ್ತು, ಪಿಯರ್ಸ್, ಅದನ್ನೇ ಹಾಕಿ ಕಳಿಸಿದ್ದೇನೆ. ಈಗ ಯೂಟ್ಯೂಬಲ್ಲಿ ತುಂಬ ವೆರೈಟಿ ವೆರೈಟಿ ಆದಂಥ ಡಿಶಸ್ನ ಮಕ್ಕಳಿಗೆ ಅಂತೇಳಿ ರೆಸಿಪಿ ಶೇರ್ ಮಾಡಿರ್ತಾರೆ. ನಿಮಗೆ ನೋಡಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡಿ ಮಕ್ಕಳಿಗೆ ಈ ಥರ ಮಾಡಿಕೊಡಿ. ಖಂಡಿತವಾಗ್ಲೂ ಇಷ್ಟಪಟ್ಟು ಬಾಕ್ಸ್ ಕೂಡ ಖಾಲಿ ಆಗುತ್ತೆ, ಮಕ್ಕಳು ಕೂಡ ಹೆಲ್ದಿಯಾಗಿ ಆರೋಗ್ಯವಾಗಿರ್ತಾರೆ. ನಾನಿವತ್ತು ಈ ರೀತಿ ಮಾಡಿಕೊಟ್ಟೆ. ಸೊ ಅವಳಿಗೆಲ್ಲ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಡೈಲಿ ಖಾಲಿ ಮಾಡ್ಕೊಬರ್ತಾಳೆ. ರೈಸ್ ಐಟಮ್ ಏನಾದರೂ ಕೊಟ್ಟಿದ್ದಾಗ ಮಾತ್ರ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಬಿಟ್ಟಿರ್ತಾಳೆ ಅಷ್ಟೇ. ಈ ಥರ ದೋಸೆ, ಇಡ್ಲಿ ಮತ್ತು ಪೂರಿ, ಚಪಾತಿ ಈ ಥರದ್ದೆಲ್ಲ ತಿನ್ಕೊಂಡು ಬಂದಿರ್ತಾಳೆ. ಸೊ ಇವಾಗ ಅವಳನ್ನ ರೆಡಿ ಮಾಡಿ ಕೂರಿಸಿದ್ದೀನಿ, ಹಾಲು ತಗೊಬರ್ತೀನಿ ಕೂತ್ಕೋ ಅಂತೇಳಿ. ಸೊ ಇಷ್ಟೆಲ್ಲ ಮಾಡ್ಕೊಳ್ಳೋಷ್ಟರಲ್ಲೇ ಟೈಮ್ ಆಗ್ಬಿಟ್ಟಿತ್ತು, ಎಂಟು ಇಪ್ಪತ್ತಾಗಿತ್ತು ಸ್ನೇಹಿತರೆ. ಈಗ ಹಾಲು ಕೊಟ್ಬಿಟ್ಟು ಅವಳನ್ನ ಕಳ್ಸಿ ಕಳಿಸ್ತೀನಿ. ಈಗ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ. ಈಗ ಇವರೇ ಕರ್ಕೊಂಡು ಹೋಗೋದ್ರಿಂದ ಸ್ವಲ್ಪ ಟೈಮ್ ಸಿಗುತ್ತೆ ನನಗೆ. ಈಗ L K G U K ಜಿಲೆಲ್ಲ ಇದ್ದಾಗ ವ್ಯಾನ್ ಬರ್ತಾಯಿತ್ತು, ಬೇಗನೆ ಬಂದ್ಬಿಡೋದು ವ್ಯಾನು, ಹಾರನ್ ಮಾಡ್ತಾನೆ ಇರೋರು. ಸೊ ನಾನು ದಡ ಬಡನ್ ಕರ್ಕೊಂಡು ಹೋಗ್ತಾಯಿದ್ದೆ ಅವಾಗ. ಸೊ ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಐದು ನಿಮಿಷ ಲೇಟ್ ಆದ್ರೂ ಹಸ್ಬೆಂಡೇ ಕರ್ಕೊಂಡೋಗಿ ಬಿಡ್ತಾರೆ. ಇದೊಂದು ಬೆಸ್ಟ್ ಆಯಿತು. ಇವಾಗ ಕರ್ಕೊಬರ್ಬೇಕಾದ್ರೂ ಅಷ್ಟೇ ಅವರೇ ಕರ್ಕೊಂಬರ್ತಾರೆ, ಇಲ್ಲಾಂದರೆ ನಾನು ಹೋಗ್ತೀನಿ, ಓಲಾ ಆಟೋ ಮಾಡ್ಕೊಂಡೋಗಿ ಕರ್ಕೊಂಡು ಬರ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.